Hi friends, welcome to my channel. Friends, ಇವತ್ತಿನ ವಿಡಿಯೋ ಬಂದು ಇಪ್ಪತ್ತೊಂಬತ್ತನೇ ವಿಡಿಯೋ, ಟೈಲರಿಂಗ್ ಕ್ಲಾಸ್ ಇಪ್ಪತ್ತೊಂಬತ್ತನೇ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಈ ಸ್ಲೀವ್ಸ್ನ ಬ್ಲೌಸಿಗೆ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಯಾವ ಥರ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಇದನ್ನ ಸ್ಲೀವ್ಸ್ ನೆಕ್ ಯಾವ ಥರ ನಾವು ಫಿನಿಶಿಂಗ್ ಮಾಡಬೇಕು ಮತ್ತೆ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಅದೆಲ್ಲ ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನ ತೋರಿಸಿದ್ದೀನಿ. ಆ ವಿಡಿಯೋಸ್ ಬಂದು ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಒನ್ ಟೈಮ್ ಚೆಕ್ ಮಾಡ್ಕೊಡ್ರಿ. ಹಾಗೆ ನಾನು ಹೇಳ್ಕೊಡ್ತಾ ಇರುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಂದರೆ ನಾನು ನನ್ನ ಚಾನಲ್ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನಮ್ಮ ನಾವು ಹಾಕುವಂಥ ಎಲ್ಲ ವಿಡಿಯೋಸ್ ಫಸ್ಟ್ ನಿಮಗೆ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಅವಾಗ ನೀವು ವಿಡಿಯೋನ ಸರ್ಚ್ ಮಾಡ್ದೇ ಆರಾಮಾಗಿ ವಿಡಿಯೋನ ಓಪನ್ ಮಾಡಿಕೊಂಡು ನೋಡಿಕೊಂಡು ಅವತ್ತಿನ ವಿಡಿಯೋ ಅವತ್ತೇ ನೋಡಿಕೊಂಡು ನೀವು ಕಲೀಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಡ್ರಿ. ಹಾಗೆ ನಾನು ಹೇಳ್ಕೊಡ್ತಾ ಇರುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಆದಷ್ಟು ಜನರಿಗೆ ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತೋಳ್ನ ಸ್ಟಿಚ್ ಮಾಡೋದಕ್ಕಿಂತ ಮೊದಲು ಇದರಲ್ಲಿ ನಾವು ಫ್ರಂಟ್ ಶೇಪ್ ಫ್ರಂಟ್ ಶೇಪ್ನ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ. ಮತ್ತೆ ಇದನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಇವಾಗ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಮೊದಲೇ ನಾವು ಬ್ಲೌಸ್ ತೋಳ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಇದನ್ನ ಯಾವ ತರ ರೆಡಿ ಮಾಡಬೇಕು ಅನ್ನೋದು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಒನ್ ಟೈಮ್ ನೀವು ನೋಡ್ಕೊಡ್ರಿ. ಅಂದ್ರೆ ನಿಮ್ಗೆ ಈ ಫುಲ್ ಸ್ಟಿಚಿಂಗ್ದು ಇದು ಅರ್ಥ ಆಗುತ್ತೆ. ಇವತ್ತು ಜಸ್ಟ್ ನಾನು ತೋಳು ಯಾವ ತರ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ಅಷ್ಟೇ ಹೇಳ್ಕೊಡ್ತಾ ಇದ್ದೀನಿ. ಇದು ಬಂದು front side part back side part ಅಂತ ಶೇಪ್ ತೆಗೆದಿರ್ತೀವಿ. ಈ ಫ್ರಂಟ್ ಸೈಡ್ ಶೇಪ್ ಇನ್ನೊಂದು ಫ್ರಂಟ್ ಸೈಡೇ ಬರಬೇಕು, ಆ ತರ ಇದನ್ನ ನೋಡ್ಕೋಬೇಕು. ನಾವು ಮೊದಲೇ ಈ ತರ ಹಿಂಗ ಹಾಕೋಬೇಕು. ಇವಾಗ ಈ ಸ್ಲೀವ್ಸ್ ನಲ್ಲಿ ಇಲ್ಲಿ ಶೇಪ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಈ ಶೇಪ್ ಬಂದು ಮುಂದಿನ ಭಾಗದ ಶೇಪ್, ಇದು ಹಿಂದ್ಗಡೆ ಹಿಂದ್ಗಡೆ ಭಾಗದ ಶೇಪ್. ಇದು ಈ ಕಡೆ ಮುಂದೆ ಮುಂದೆನೆ ಬರ್ಬೇಕಿದು. ಹಿಂಗ್ ಓಪನ್ ಮಾಡ್ಕೊಂಡಾಗ ಈ ಶೇಪ್ ಏನಿದೆ ಮುಂದಿನ ಶೇಪ್ ಮುಂದ್ಗಡೆನೆ ಬರ್ಬೇಕು. ಆ ತರ ನೋಡ್ಕೊಂಡು ಇದನ್ನ ನಾವು ಫಸ್ಟೇ ರೆಡಿ ಮಾಡ್ಕೋಬೇಕು. ಈ ತರ ಸ್ವಲ್ಪ ಮಿಡಿಲ್ ನಲ್ಲಿ ಒಂಚೂರು ಕಟ್ ಮಾಡ್ಕೊಂಡ್ರೆ ಮಿಡಿಲ್ ಪಾಯಿಂಟ್ ನಮಗೆ ಗೊತ್ತಾಗುತ್ತೆ. ಮತ್ತೆ ಇದು front side shape front side shape ನೇ ಈ ತರ ಬರೋ ತರ ಹಾಕೊಂಡು ಈ ಶೋಲ್ಡರ್ ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ಈ ಶೋಲ್ಡರ್ ಮಧ್ಯದಲ್ಲಿ ಇದನ್ನ ಫಸ್ಟ್ ಇದನ್ನಿಟ್ಟು ಒಂದ್ ಸೈಡ್ ಇಂದ ಸ್ಟಿಚ್ ಮಾಡ್ಬೇಕು. ಮತ್ತೆ ಇದನ್ನ ಇದು ಸ್ಟಿಚಿಂಗ್ ಆದ್ಮೇಲೆ ಮತ್ತೆ ಇದನ್ನ ಈ ಕಡೆಯಿಂದ ಸ್ಟಿಚ್ ಮಾಡ್ಬೇಕು ನಾವು.
ಹಂಗೇನೆ ಸ್ವಲ್ಪ ಸ್ವಲ್ಪ ಜೋಡಿಸ್ತಾ ಜೋಡಿಸ್ತಾ ಈ ಶೇಪ್ ಹೆಂಗಿರುತ್ತೆ ನೋಡ್ರಿ, ಆರ್ಮೋಲ್ದು ಶೇಪು ಮತ್ತೆ ತೋಳಿಂದು ಶೇಪ್ ಯಾವ ತರ ಇರುತ್ತೆ ಅದೇ ತರನೇ ಅದನ್ನ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಯಾಕಂದ್ರೆ ಒಂದೇಟಿಗೆ ಎಲ್ಲ ಸ್ಟಿಚ್ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಹೆಚ್ಚು ಕಡಿಮೆ ಬರುತ್ತೆ ಹೊಲಿಯೋದ್ರಿಂದ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಫಸ್ಟ್ ಇದನ್ನ ನೀಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಬೇಕ ಇನ್ನೊಂದು ಹೊಲಿಗೆ ಹಾಕ್ತೀವಲ್ಲ, ಅವಾಗ ನಾವು ಫಾಸ್ಟ್ ಆಗಿ ಹಾಕೋಬಹುದು. ಈ ತರ ಈ ಬಟ್ಟಿ ಎರಡು ಬಟ್ಟಿನೂ ಕರೆಕ್ಟ್ ಆಗಿ ಬರ್ಬೇಕು, ಒಂದು ಮುಂದೆ ಒಂದು ಹಿಂದೆ ಆ ತರ ಬರಬಾರ್ದು. ಈ ತರ ಸ್ಟಿಚ್ ಮಾಡ್ಬೇಕು. ಮತ್ತೆ ಈ ಕಡೆ ಸ್ಟಿಚ್ ಮಾಡುವಾಗ ಹಿಂಗ್ ಟರ್ನ್ ಮಾಡ್ಕೊಂಡು ಈ ಕಡೆ ಸ್ಟಿಚ್ ಮಾಡ್ಬೇಕು. ಇವಾಗ ಆಯ್ತಲ್ಲ, ಇದು ಈ ಕಡೆಲ್ದು ನೋಡ್ತಿರ್ಬೋದು ಎರಡು ಈಕ್ವಲ್ ಆಗಿ ಬಂದಿದೆ. ಈ ತರ ಈಕ್ವಲ್ ಆಗಿ ಬರ್ಬೇಕು, ಒಂದ್ ಸ್ವಲ್ಪ ಒಂದ್ ಹೆಚ್ಚು ಒಂದ್ ಕಡಿಮೆ ಆ ತರ ಬರಬಾರ್ದು. ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಇವಾಗ ಇನ್ನೂ ಒಂದು ಹೊಲಿಗೆ ಹಾಕೋಬೇಕು, ಡಬಲ್ ಹೊಲಿಗೆ ಹಾಕ್ಬೇಕು. ಹಂಗಾಗಿ ಇನ್ನೊಂದು ಹೊಲಿಗೆ ಹಾಕೋಬೇಕು. ಇವಾಗ ನಾವು ಫಾಸ್ಟ್ ಆಗಿ ಹಾಕ್ಬೋದು, ಯಾಕಂದ್ರೆ ಆಲ್ರೆಡಿ ನಾವು ತೋಳ್ನ ಅಟ್ಯಾಚ್ ಮಾಡ್ಬಿಟ್ಟಿದೀವಿ. ಇವಾಗ ಸೆಕೆಂಡ್ ಹೊಲಿಗೆ ಐತಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಹಾಕೋಬಹುದು ನಾವು. ಬಟ್ ಎರಡನೇ ಹೊಲಿಗೆ ಹಾಕುವಾಗ ಕೂಡ ಒಂದ್ ಸ್ವಲ್ಪ ಜೋಡಿಸ್ಕೊಂಡು ಜೋಡಿಸ್ಕೊಂಡೇ ಹಾಕೋಬೇಕು, ಯಾಕಂದ್ರೆ ಮತ್ತೆ ಈ ಬಟ್ಟಿ ಈ ಕಡೆ ಇದ್ರಲ್ಲಿ ಸಿಕ್ಕೊಂಡ್ಬಿಟ್ರೆ ಮತ್ತೆ ಅದನ್ನ ಬಿಚ್ಚಿ ತೆಗಿಬೇಕಾಗುತ್ತೆ. ಇದು ಇದೇ ತರನೇ ಇವಾಗ ಈ ಕಡೆ ಕೂಡ ಇದನ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಕೂಡ ಅಷ್ಟೇ, ಫ್ರಂಟ್ ಶೇಪ್ ಮುಂದ್ಗಡೆ ಶೇಪ್ ಮುಂದ್ಗಡೆ ಭಾಗನೇ ಬರಬೇಕು. ಇದು ಇವಾಗ ಮುಂದ್ಗಡೆ ಶೇಪ್, ಇದನ್ನ ನಾನು ಈ ಕಡೆ ಓಪನ್ ಮಾಡಿದ್ರೆ ಈ ಕಡೆನೆ ಬರುತ್ತೆ. ಇದನ್ನು ಅಷ್ಟೇ ಶೋಲ್ಡರ್ ಮಧ್ಯದಲ್ಲಿ ಇಟ್ಟು ನಾಚ್ ಹಾಕೊಂಡಿರ್ತೀವಿ ಒಂದ್ ಸ್ವಲ್ಪ, ಆ ನಾಚ್ ನಾಚ್ನ ಕರೆಕ್ಟ್ ಆಗಿ ಮಧ್ಯದಲ್ಲಿ ಜೋಡಿಸ್ಕೊಂಡು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು.
ಮತ್ತೆ ಈ ಕಡೆ ಟರ್ನ್ ಮಾಡ್ಕೊಂಡು ಈ ಕಡೆ ಸೈಡ್ ಸ್ಟಿಚ್ ಮಾಡೋದು. ಈ ಕಡೆ ಇದ್ರ ಈ ತರ ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹೆಚ್ಚು ಕಡಿಮೆ ಬರಂಗಿಲ್ಲ. ಕರೆಕ್ಟ್ ಆಗಿ ಮಿಡಿಲಿಂದ ನಾವು ಹೊಲ್ದ್ ಬಿಡ್ತೇವಲ್ಲ, ಹಾಗಾಗಿ ಹೆಚ್ಚು ಕಡಿಮೆ ಆ ಕಡೆ ಜಾಸ್ತಿ ಬಂತು ಈ ಕಡೆ ಕಡಿಮೆ ಬಂತು ಆ ತರ ಬರಂಗಿಲ್ಲ, ಕರೆಕ್ಟ್ ಆಗಿ ಬರುತ್ತೆ. ಇದಕ್ಕೂ ಅಷ್ಟೇ ಡಬಲ್ ಹೊಲಿಗೆ ಹಾಕೋಬೇಕು. ಈ ತರ ಸ್ಟಿಚ್ ಮಾಡಬೇಕು. ಇಲ್ಲಿ ಎಲ್ಲಿ ಸುಕ್ಕು ಆ ತರ ಏನು ಬರಬಾರ್ದು, ನೀಟಾಗಿ ಕ್ಲೀನ್ ಆಗಿ ಬರಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇವಾಗ ಸೈಡ್ ಫಿಟ್ಟಿಂಗ್ ನಾವು ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಹಿಂಗ್ ಫೋಲ್ಡ್ ಮಾಡ್ಕೊಂಡು ಇದು ಕರೆಕ್ಟ್ ಆಗಿದೆನಾ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಈ ತರ ಇಲ್ಲಿ ಈ ಕಡೆ ಕೆಳಗಡೆ ಈ ತರ ಜಗ್ಗಿ ಹಿಡಿದು ನೋಡ್ಕೋಬೇಕು, ಇದು ಕರೆಕ್ಟ್ ಆಗಿದೆನಾ ಇಲ್ಲ ಅಂತ ಹೇಳಿ. ಕರೆಕ್ಟ್ ಆಗಿ ಇಲ್ಲ ಅಂದ್ರೆ ಇಲ್ಲೊಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟ್ ಕರೆಕ್ಟ್ ಆಗಿದ್ರೆ ಹಂಗೆ ಸ್ಟಿಚ್ ಮಾಡ್ಬೋದು. ಇವಾಗ ಇದು ಕರೆಕ್ಟ್ ಆಗಿದೆ, ಇದನ್ನ ನಾನು ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ತೀನಿ. ಆಮೇಲೆ ಇಲ್ಲಿ ತೋಳಿಂದ ನಾವು ಅಳತಿ ತಗೊಂಡಿರ್ತೀವಲ್ಲ, ಅಳತಿಯಿಂದ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಸುತ್ತಳತಿದು ತೋಳಿಂದ ಸುತ್ತಳತಿದ್ದು ನಾವು ಅಳತಿ ತಗೊಂಡಿರ್ತೀವಿ. ಯಾಕಂದ್ರೆ ಇದು ಶಾರ್ಟ್ ಸ್ಲೀವ್ಸ್ ಇತ್ತು, ಅಂದ್ರೆ ಸಣ್ಣದು ತೋಳಿತ್ತು. ನಾ ಇದನ್ನ ಎಲ್ಬೋ ಸ್ಲೀವ್ಸ್ ಮಾಡಿದ್ದೀನಿ, ಮೊಣಕೈವರೆಗೂ ಇಟ್ಟಿದ್ದೀನಿ ಇದನ್ನ ತೋಳಿಂದ ಉದ್ದನ. ಹಾಗಾಗಿ ಮೊಣಕೈಯಲ್ಲಿ ಮೊಣಕೈ ಸೈಡು ಎಷ್ಟು ಆ ಇದು ಸುತ್ತಳತಿ ಎಷ್ಟಿತ್ತು ಅನ್ನೋದನ್ನ ಅಳತಿ ತಗೊಂಡಿದ್ದೀನಿ. ಐದು ಇಂಚ್ ಇತ್ತು ಅಂದ್ರೆ ಒಂದ್ ಸೈಡ್ ಇಂದ ಐದು ಇಂಚ್ ಸುತ್ತ ಎರಡು ಸೈಡ್ ಇಂದ ಹತ್ತು ಇಂಚ್ ಬರುತ್ತೆ. ಬಟ್ ನಾವು ಮಾರ್ಕ್ ಮಾಡ್ಕೊಳ್ಳುವಾಗ ಒಂದೇ ಸೈಡ್ ಇಂದ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಇವಾಗ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಎಲ್ಲಿ ಮಾರ್ಕ್ ಮಾಡ್ಕೊಂಡಿದೀವೋ ಅಲ್ಲಿಂದ.
ಸ್ವಲ್ಪ ಹೊಲಿಗೆ ಹಾಕೊಂಡು ಸ್ಟಿಚ್ ಮಾಡಿಕೊಂಡು ಸ್ಟಾಪ್ ಮಾಡಿ ಮತ್ತೆ ಈ ಕಡೆ ಇದು ಏನಿದೆ ಇದು ಮೇಲ್ಗಡೆ ಹಿಂಗೆ ಬರಬೇಕು. ಈ ತರ ಹಿಂಗ್ ಕೆಳಗಡೆ ನೀಟಾಗಿ ಜೋಡಿಸ್ಕೊಂಡು ಈ ಕಡೆ ಸೈಡ್ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಇಲ್ಲಿವರೆಗೂ ಹೊಲಿಬೇಕು, ಸ್ಟಾಪ್ ಮಾಡ್ಬೇಕು. ಮತ್ತೆ ನೀವು ಅಳತಿ ಬ್ಲೌಸ್ ಇರುತ್ತಲ್ಲ, ಅಳತಿ ಬ್ಲೌಸ್ ತಗೋಬೇಕು. ಅಳತಿ ಬ್ಲೌಸ್ ತಗೊಂಡು ಈ ಕಂಕುಳದ ಸುತ್ತಳತೆ ಎಷ್ಟೈತೆ ಅನ್ನೋದನ್ನ ಅಳತಿ ಮಾಡ್ಕೋಬೇಕು. ಈ ತರ ರೌಂಡ್ ಆಗಿದೆ ಅಲ್ವಾ, ನಾವು ಈ ರೌಂಡ್ ಆಗಿ ಅಳತಿ ತಗೋಬಾರ್ದು, ಸ್ವಲ್ಪ ಜಗ್ಗಿ ಇಟ್ಕೊಂಡು ಸ್ಟ್ರೇಟ್ ಆಗಿ ಅಳತಿ ತಗೋಬೇಕು. ಈ ಶೋಲ್ಡರ್ ಇಂದ ಇಲ್ಲಿವರೆಗೂ ಈ ತರ ಹಿಂಗ್ ಹಿಡ್ಕೊಂಡು ಇದು ಏಳು ಇಂಚ್ ಇದೆ. ಇವಾಗ ಇಲ್ಲಿ ಈ ಕಂಕುಳದ ಸುತ್ತಳತೆ ಕಡೆ ನಾವು ಸ್ಟಿಚ್ ಮಾಡ್ತೇವಲ್ಲ ಆರ್ಮೋಲ್ಸ್ ಕಡೆ, ಇಲ್ಲಿ ನಾವು ಏಳು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ಮತ್ತೆ ನಾವು ನಮಗೆ ಬಟ್ಟೆ ಹೊಲಿಯೋದಾದ್ಮೇಲೆ, ಬ್ಲೌಸ್ ಹೊಲಿಯೋದಾದ್ಮೇಲೆ ಕರೆಕ್ಟ್ ಆಗಿ ಫಿಟ್ಟಿಂಗ್ ಬರುತ್ತೆ, ಹೆಚ್ಚು ಕಡಿಮೆ ಬರಂಗಿಲ್ಲ ಈ ತರ ನಾವು ಮಾಡ್ಕೊಳ್ಳೋದ್ರಿಂದ. ಈ ತರ ಮಾರ್ಕ್ ಮಾಡ್ಕೊಂಡು ಇವಾಗ ಎಲ್ಲಿಗೆ ಬಂದಿದೆ ಅಲ್ಲಿಗೆನೆ ಸ್ಟಿಚ್ ಮಾಡ್ಬೇಕು. ಎಲ್ಲಿಗೆ ಮಾರ್ಕ್ ಮಾಡಿದೇವಲ್ವ ಅಲ್ಲಿಗೆನೆ ಸ್ಟಿಚ್ ಮಾಡ್ಬೇಕು. ಮತ್ತೆ ಇದು ಹಿಂಗ್ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಕೆಳಗಡೆ ಎಲ್ಲ ಹಿಂಗ್ ನೀಟಾಗಿ ಜೋಡಿಸ್ಕೋಬೇಕು. ಆಮೇಲೆ ಇಲ್ಲಿ ಈ ಸುತ್ತಳತಿ ಅಂದ್ರೆ ಸೊಂಟದ ಸುತ್ತಳತಿ ನಿಮ್ಗೆ ಕರೆಕ್ಟ್ ಆಗಿ ಬರಬೇಕು. ಮತ್ತೆ ಇನ್ನೊಂದು ಟೈಮ್ ನಾವು ಮತ್ತೆ ಮತ್ತೆ ಸ್ಟಿಚ್ ಮಾಡಬಾರ್ದಂದ್ರೆ ಏನ್ ಮಾಡ್ಬೇಕು, ಒಂದೇ ಟೈಮ್ಗೆ ಕರೆಕ್ಟ್ ಆಗಿ ಸ್ಟಿಚ್ ಮಾಡ್ಬೇಕಂದ್ರೆ ಮತ್ತೆ ಅಳತಿ ಬ್ಲೌಸ್ ತಗೋಬೇಕು. ಅಳತಿ ಬ್ಲೌಸ್ ತಗೊಂಡು ಈ ಸೈಡ್ ಫಿಟ್ಟಿಂಗ್ ಸೈಡ್ ಇಲ್ಲಿಂದ ಇಲ್ಲಿ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಅನ್ನೋದನ್ನ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಅನ್ನೋದನ್ನ ಈ ತರ ಮತ್ತೆ ಅಳತಿ ಅಳತಿ ಬ್ಲೌಸ್ ನಲ್ಲಿ ನೋಡ್ಕೋಬೇಕು. ನೋಡ್ಕೊಂಡ್ಬಂದು ಇದು ಆರು ಇಂಚ್ ಇದೆ ಅಲ್ವಾ, ಈ ಆರು ಇಂಚ್ನ ಇಲ್ಲಿ ಈ ಉಕ್ಸ್ ಮನಿ ಮಾಡಿರ್ತೇವಲ್ಲ, ಉಕ್ಸ್ ಮನಿ ಮಾಡೋ ಪಟ್ಟಿ ಬಿಟ್ಟು ನಾವು ಆರು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಇವಾಗ ಎಲ್ಲಿಗೆ ನಾವು ಮಾರ್ಕ್ ಮಾಡಿದೀವಿ ಅಲ್ಲಿಗೆನೆ ಸ್ಟಿಚ್ ಮಾಡ್ಬೇಕು. ಅಂದ್ರೆ ಅದು ಕರೆಕ್ಟ್ ಆಗಿ ಫಿಟ್ಟಿಂಗ್ ಬರುತ್ತೆ. ನಾವು ಮತ್ತೆ ಮತ್ತೆ ಇನ್ನೊಂದು ಟೈಮ್ ಸ್ಟಿಚಿಂಗ್ ಮಾಡುವಂತ ಅವಶ್ಯಕತೆ ಬರಂಗಿಲ್ಲ.
ಈ ತರ ಎಲ್ಲಿಗೆ ಬಂದಿತ್ತು ಅಲ್ಲಿಗೆ ನಾವು ಸ್ಟಿಚ್ ಮಾಡಿಬಿಟ್ರೆ ಇದು ನಮಗೆ ಇವಾಗ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಮತ್ತೆ ಈ ಕಡೆ ಸೈಡಿಂದ ಹಂಗೆ ಮಾಡಬೇಕು. ಫಸ್ಟ್ ಕರೆಕ್ಟಾಗಿ ಇದೇನಾ ಇಲ್ಲ ಅಂತ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಈ ಮೇಲ್ಗಡೆ ತೋಳಿಂದಿರುತ್ತಲ್ಲ, ತೋಳಿಂದಿಂದ ಕೆಳಗವರೆಗೂ ಈ ತರ ಜಗ್ಗಿ ಹಿಡಿದು ನೋಡ್ಕೋಬೇಕು. ಇದು ಕೂಡ ಕರೆಕ್ಟೇ ಇದೆ, ನೀವು ನೋಡ್ತಾ ಇರ್ಬೋದು. ಒಂದ್ ವೇಳೆ ಇದರಲ್ಲಿ ನಿಮಗೆ ಹೆಚ್ಚು ಕಡಿಮೆ ಈ ತರ ಒಂದ್ ಸ್ವಲ್ಪ ಏನಾದ್ರೂ ಹಿಂಗೆ ಹೆಚ್ಚು ಕಡಿಮೆ ತೋರಿಸಿದ್ರೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಇದು ಹಿಂದಿನ ಭಾಗದ್ದು. ಹಿಂದಿನ ಭಾಗದ ಜಾಸ್ತಿ ಆದ್ರೆ ಈ ಸ ಇಲ್ಲಿ ಒಂದ್ ಸ್ವಲ್ಪ ತೋಳಿನ ಸೈಡ್ ಒಂದ್ ಸ್ವಲ್ಪ ನಾವು ಅದನ್ನ ಇನ್ನೊಂದ್ ಸ್ವಲ್ಪ ಹೊಲಿಗೆ ಹಾಕೊಂಡು ಕರೆಕ್ಟ್ ಮಾಡ್ಕೋಬೇಕು. ಮುಂದಿನ ಭಾಗದ ಏನಾದ್ರೂ ಜಾಸ್ತಿ ಆದ್ರೆ ನೀವು ಈಗ ತೋಳಿನ ಸೈಡಿನೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ಟಕ್ಸ್ ಇರುತ್ತಲ್ಲ, ಟಕ್ಸ್ ನಲ್ಲಿ ಇನ್ನೊಂದ್ ಸ್ವಲ್ಪ ಇಟ್ಕೊಂಡು ಇದನ್ನ ಸರಿಗೆ ಮಾಡ್ಕೋಬಹುದು. ಇವಾಗ ಇದ್ರಲ್ಲಿ ಕರೆಕ್ಟ್ ಆಗಿದೆ, ಇದ್ರಲ್ಲಿ ಏನು ನಾವು ಮಾಡಂಗಿಲ್ಲ, ಹಂಗೆ ಸ್ಟಿಚ್ ಮಾಡ್ತೇನೆ. ಇದನ್ನು ಅಷ್ಟೇ ಕರೆಕ್ಟ್ ಆಗಿ ಅದೇ ತರನೇ ಅಳತಿ ತಗೊಂತೀನಿ. ಫಸ್ಟ್ ಅಳತಿ ತಗೊಂಡು ಸ್ಟಿಚ್ ಮಾಡ್ತೀನಿ. ಇದನ್ನು ಅಷ್ಟೇ ಇಲ್ಲಿವರೆಗೂ ಸ್ಟಿಚ್ ಆದ್ಮೇಲೆ ಇಲ್ಲಿಂದ ಇಲ್ಲಿಗೆ ಇವಾಗ ಏಳು ಇಂಚಿಗೆ ಮತ್ತೆ ಮಾರ್ಕ್ ಮಾಡ್ಕೋಬೇಕು. ಈ ತರ ಅಳತಿ ತಗೊಂಡು ಕರೆಕ್ಟ್ ಆಗಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಆಲ್ರೆಡಿ ಮಾರ್ಕ್ ಮಾಡಿದ್ದಿದೆ ಕಟ್ ಮಾಡೋ ಟೈಮ್ನಲ್ಲಿ, ಇವಾಗ ಅಲ್ಲೇನೆ ಸ್ಟಿಚ್ ಮಾಡ್ತೀನಿ. ನೆಕ್ಸ್ಟ್ ಇಷ್ಟು ಸ್ಟಿಚ್ ಆದ್ಮೇಲೆ ಇನ್ನೊಂದ್ ಸ್ವಲ್ಪ ಸ್ಟಾಪ್ ಮಾಡಿ ಈ ಕಡೆ ಇದನ್ನ ನೀಟಾಗಿ ಜೋಡಿಸ್ಕೊಂಡು ಈ ಕಡೆನೂ ಅಷ್ಟೇ ಇಲ್ಲಿಂದ ಇಲ್ಲಿಗೆ ಇವಾಗ ಆ ಸುತ್ತಳತೆ ಟೋಟಲ್ ಆಗಿ ನಮಗೆ ಆರು ಇಂಚ್ ಬಂದಿತ್ತಲ್ಲ, ಆರು ಇಂಚ್ ಅಂದ್ರೆ ಇಲ್ಲಿ ಈ ತರ ಮಾರ್ಕ್ ಮಾಡ್ಕೋಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕು. ಅಂದ್ರೆ ಕರೆಕ್ಟ್ ಆಗಿ ಫಿಟ್ಟಿಂಗ್ ಆ ತರ ಕರೆಕ್ಟ್ ಆಗಿ ಬಂದ್ಬಿಡ್ತೈತೆ. ಇವಾಗ ಈ ತರ ಕರೆಕ್ಟ್ ಆಗಿ ಎರಡು ಸೈಡ್ ನೋಡ್ಕೊಂಡು ನಾವು ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಇದ್ರ ಪಕ್ಕದಲ್ಲಿ ಇನ್ನೊಂದು ಮೂರ್ ನಾಲ್ಕು ಹೊಲಿಗೆ ಹಾಕಿ ಇದನ್ನ ಕಂಪ್ಲೀಟ್ ಮಾಡ್ಬೇಕು. ಯಾಕಂದ್ರೆ ಇದು ಕರೆಕ್ಟ್ ಆಗಿ ಫಿಟ್ಟಿಂಗ್ ಆಯ್ತು. ಇದ್ರ ಪಕ್ಕದಲ್ಲಿ ಇನ್ನೊಂದು ಮೂರ್ ನಾಲ್ಕು ಹೊಲಿಗೆ ಹಾಕಿದ್ರೆ ಅದು ಎಕ್ಸ್ಟ್ರಾ ಹೊಲಿಗೆ ಆಗುತ್ತೆ.
ಮತ್ತೆ ಆಮೇಲೆ ಇದು ಲಾಸ್ಟಿಗೆ ಈ ಕಡೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ಬಟ್ಟೆ ಉಳಿದಿರುತ್ತೆ ಅದು. ಅದ ಇದನ್ನ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇರುವಂತ ಬಟ್ಟೆ ಎಲ್ಲ ಕಟ್ ಮಾಡಿ ತೆಗೆದು ಅದ್ರ ಪಕ್ಕದಲ್ಲಿ ಒಂದು ಹೊಲಿಗೆ ಹಾಕೊಳ್ಬೇಕು. ಓವರ್ಲಾಕ್ ಮಷಿನ್ ಇದ್ರೆ ಓವರ್ಲಾಕ್ ಮಾಡಿರ್ತಾರೆ, ಬಟ್ ಓವರ್ಲಾಕ್ ಮಷಿನ್ ಇಲ್ಲ ಅಂದ್ರೆ ಈ ತರ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದು ಸೈಡ್ಗೆ ಒಂದು ಎಡ್ಜಿಗೆ ಒಂದು ಹೊಲಿಗೆ ಹಾಕಿ ಕೈ ಬಿಟ್ಬಿಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದೇ ತರ ಸೇಮು ಇವಾಗ ಈ ಕಡೆ ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಟ್ಟವಲ್ಲ, ಇನ್ನು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಆ ಎಕ್ಸ್ಟ್ರಾ ಬಟ್ಟೆಗೆ ಇನ್ನೂ ಒಂದು ಮೂರ್ನಾಲ್ಕು ಹೊಲಿಗೆ ಹಾಕಿ ಕಂಪ್ಲೀಟ್ ಮಾಡಿಬಿಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಈ ತರ ಎರಡು ಸೈಡನ್ನು ಒಂದ್ ಮೂರ್ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕೊಂಡಾದ್ಮೇಲೆ ಈ ಕಡೆ ಸೈಡ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಇರುತ್ತೆ, ಆ ಎಕ್ಸ್ ಯಾಕಂದ್ರೆ ಅದು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಉಳಿದಿರುತ್ತೆ. ಇದು ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಇದ್ರ ಸೈಡಿಗೆ ಇನ್ನೊಂದು ಹೊಲಿಗೆ ಹಾಕಿದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಈ ತರ ನಾವು ಸೈಡ್ ಫಿಟ್ಟಿಂಗ್ ಮಾಡ್ಬೋದು. ಈ ತರ ಎರಡು ಸೈಡ್ ಒಂದ್ ಮೂರ್ ನಾಲ್ಕು, ನಾನು ಒಂದ್ ಮೂರು ಹೊಲಿಗೆ ಅಷ್ಟೇ ಎಕ್ಸ್ಟ್ರಾ ಹಾಕಿದ್ದೀನಿ. ಇದು ಬಿಟ್ಟು ಎರಡು ಹೊಲಿಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಿಮಗೆ ಬೇಕಂದ್ರೆ ಇನ್ನೂ ಒಂದು ಹೊಲಿಗೆ ನೀವು ಎಕ್ಸ್ಟ್ರಾ ಹಾಕೋಬಹುದು. ಆಮೇಲೆ ಈ ಕಡೆ ಸೈಡ್ ಹೆಚ್ಚು ಕಡಿಮೆ ಇರೋದನ್ನ ಕಟ್ ಮಾಡ್ಕೊಂಡು ಈ ಕಡೆ ಲಾಸ್ಟ್ ಒಂದೇ ಹೊಲಿಗೆ ಹಾಕಿ ಕೈ ಕಂಪ್ಲೀಟ್ ಮಾಡ್ತೀನಿ. ಇಷ್ಟಾದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದಾದ್ಮೇಲೆ ನೀವು ಬೇಕಂದ್ರೆ ನಿಮ್ಮ ಅಳತಿ ಬ್ಲೌಸ್ ಇರುತ್ತಲ್ಲ, ಅಳತಿ ಬ್ಲೌಸ್ ನಲ್ಲಿ ನೀವು ಒಂದ್ ಟೈಮ್ ಚೆಕ್ ಮಾಡ್ಕೋಬಹುದು. ಹ್ಮ್ ಸುತ್ತಳತಿ ಕರೆಕ್ಟ್ ಆಗಿ ಬಂದಿದೇನೆ ಇಲ್ಲ ಅಂತ ಹೇಳಿ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೊಂಡು ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ಇನ್ನೊಂದ್ ಸ್ವಲ್ಪ ನೀವು ಫಿಟ್ಟಿಂಗ್ ಮಾಡ್ಕೋಬಹುದು. ಆಲ್ಮೋಸ್ಟ್ ಬರಂಗಿಲ್ಲ, ಒಂದ್ ವೇಳೆ ಬಂದ್ರೆ ಒಂದ್ ಸ್ವಲ್ಪ ನೀವು ಫಿಟ್ಟಿಂಗ್ ಕೂಡ ಮಾಡ್ಕೋಬಹುದು. ಇದು ಬಂದು ಕ್ರಾಸ್ ಕಟಿಂಗ್ ಬ್ಲೌಸ್ ಕಂಪ್ಲೀಟ್ ಆಗಿ ಇವತ್ತಿ ಕಂಪ್ಲೀಟ್ ಆಗಿದೆ. ಇದು ಫುಲ್ ವಿಡಿಯೋ ಬಂದು ಟೋಟಲ್ ಆಗಿ ಮೂರ್ ವಿಡಿಯೋ ಆಗಿದೆ. ಈ ಮೂರು ವಿಡಿಯೋದು ಇವತ್ತಿಂದು ಅಂದ್ರೆ ನೀವು ನೋಡ್ತೀರಿ. ಇನ್ನ ಎರಡು ವಿಡಿಯೋದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಕಲೀಲಿಕ್ಕೆ ಈಸಿ ಆಗುತ್ತೆ. ಇದು ಫುಲ್ ಕಂಪ್ಲೀಟ್ ಆಗಿ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ.
ಈ ತರ ಬ- ಇರುತ್ತೆ ಇದು. ಆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ಇದೇ ತರ ಹೊಸ ಹೊಸ ವಿಡಿಯೋಸ್ ನಾನು ಹಾಕ್ತಾ ಇರ್ತೀನಿ ಟೈಲರಿಂಗ್ ಕ್ಲಾಸ್ದು. ನಿಮಗೆ ಕೂಡ ಕಲೀಲಿಕ್ಕೆ ಈಸಿ ಆಗುತ್ತೆ. ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಮತ್ತೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋದು ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಕಟಿಂಗು ಸ್ಟಿಚಿಂಗ್ದು ವಿಡಿಯೋದಲ್ಲಿ. Thank you so much.